ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅಮ್ಮನ ಮನೆಯಿಂದ ಬರೋದು ಸ್ವಲ್ಪ ಲೇಟ್ ಆಯ್ತು ನೈಟು, ಹಂಗಾಗಿ ಯಾವ ಕೆಲಸನೂ ಮಾಡ್ಕೊಂಡಿರ್ಲಿಲ್ಲ. ಇವಾಗ ಬಟ್ಟೆನೆಲ್ಲಾನು ಕೂಡ ಒಗೆಯೋದು ಮತ್ತೆ ವಾಷಿಂಗ್ ಹಾಕೋದು ಎಲ್ಲ ಬಟ್ಟೆಗಳನ್ನು ಕೂಡ ಸಪ್ರೇಟ್ ಮಾಡ್ಕೊಂಡು ಮೇಲ್ಗಡೆ ತಗೊಂಡ್ ಹೋಗ್ತಾ ಇದ್ದೀನಿ. ಹಂಗೆ ಅಜ್ಜಿಗೂ ಕೂಡ ಊಟ ಕೊಡ್ತಾ ಇದ್ದೀನಿ. ಊಟ ಕೊಟ್ಬಿಟ್ಟು ಡಾಗಿ ಮತ್ತೆ ಅಜ್ಜಿ ಬಿಸಿಲು ಕಾಯ್ತಾ ಇದಾರೆ. ಅದ್ರ ಜೊತೆ ನಾನು ಕೂಡ ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟು ಬಂದು ರಂಗೋಲಿ ಹಾಕೋಣ ಮನೆ ಮುಂದೆಗಡೆ ಅಂತ. ಮುಂಚೆ ಎಲ್ಲ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಚಿಕ್ಕವಳಿರ್ಬೇಕಾದ್ರೆ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡ್ತಾ ಇದ್ದೆ, ಕಾಂಪಿಟೇಷನ್ ಮಾಡ್ತಾ ಇದ್ದೆ ಬೇರೆಯವ್ರ ಜೊತೆ. ಆದ್ರೆ ಇವಾಗ ಯಾವ್ದೋ ಒಂದ್ ರಂಗೋಲಿ ಬಿಡೋಣ ಅಂತ ಅನ್ಬಿಟ್ಟು, ಯಾಕೆಂದ್ರೆ ನಾವೆಲ್ಲ ಹೆಣ್ಮಕ್ಳಿಗೆ ಬೆಳಿಗ್ಗೆ ಹೊತ್ತು ಎಷ್ಟು ಹರಿಬರಿ ಇರುತ್ತೆ ಅಂದ್ರೆ, ಮಕ್ಕಳಿಗೆ ಡಬ್ಬಿ ಪ್ಯಾಕ್ ಮಾಡ್ಬೇಕು, ಒಂದ್ ಕಡೆ ಅಡ್ಗೆ ಮಾಡ್ಬೇಕು, ಒಂದ್ ಕಡೆ ಜ್ಯೂಸ್ ಮಾಡ್ಬೇಕು, ಇನ್ನೊಂದ್ ಕಡೆ ರಂಗೋಲಿ ಹಾಕೊಳ್ಬೇಕು, ಬಿಸಿನೀರು ಅದು ಇದು ಕಾಫಿ ಟೀ ಈ ತರ ಇದ್ದೇ ಇರುತ್ತೆ ಬೆಳಿಗ್ಗೆ ಹೊತ್ತು. ಇವಾಗ ಬಟ್ಟೆನೆಲ್ಲ ನೆನೆ ಹಾಕ್ಬಿಟ್ಟು ಬಂದೆ. ಇವಾಗ ರಂಗೋಲಿಗಳನ್ನ ಬಿಡೋಣ ಅಂತ ಅನ್ಬಿಟ್ಟು 9 ದಿನ 9 ತರ ರಂಗೋಲಿ ತೋರಿಸ್ತೀನಿ ಅಂತ ಹೇಳಿದ್ನಲ್ವ ನಿಮ್ಗೆ. ಇದು 9ರಿಂದ 1 ಆಗಿರುತ್ತೆ. ಈ ವಿಡಿಯೋಗಿನ್ನ ಲೈವ್ ಅಲ್ಲಿ ನೋಡೋದು ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ನೀವು ಕೂಡ ಸ್ಕ್ರೀನ್ ಶಾಟ್ ತಗೊಂಡು ಟ್ರೈ ಮಾಡಿ ನೋಡಿ. ಪ್ರತಿದಿನನೂ ಕೂಡ ರಂಗೋಲಿಗಳನ್ನ ಹಾಕ್ತೀನಿ. ಇದನ್ನ ಪೂರ್ತಿ ಹಾಕ್ಬಿಟ್ಟಿದ್ದೆ. ಆಮೇಲೆ ಅನಿಸ್ತು ನಂಗೆ, ಅಯ್ಯೋ ರಂಗೋಲಿ ತಿಳಿಸ್ತೀನಿ ಅಂತ ಹೇಳಿದ್ನಲ್ವಾ, ಹೇಳೇ ಇಲ್ಲ ಅಂತ ಅನ್ಬಿಟ್ಟು. ಹಂಗಾಗಿ ಲಾಸ್ಟ್ ಅಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ರಂಗೋಲಿ ಹಾಕ ಲಾಸ್ಟ್ ಲೈನ್ ಅಂತಾನೆ ಹೇಳ್ಬೋದು. ಇವಾಗ ನಮ್ಗೆ ಇಷ್ಟವಾದ ಕಲರ್ಗಳನ್ನ ಮಧ್ಯದಲ್ಲಿ ಒಂದ್ 5 ಕಡೆ ಹಾಕೊಂಡ್ರೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ಇದು. ಹಂಗಾಗಿ 9 ದಿನನೂ 9 ತರದ ರಂಗೋಲಿಗಳನ್ನ, ಅಂದ್ರೆ ಮನೆ ಬಾಗ್ಲಲ್ಲಿ ಬಿಟ್ಟಿರೋದು ಇದು. ಗೇಟ್ ಮುಂದೆಗಡೆ ಒಂದ್ ಚಿಕ್ಕದು ಯಾವ್ದೋ ಒಂದ್ ರಂಗೋಲಿಗಳನ್ನ ಬಿಡ್ತೀನಿ ಅಷ್ಟೇನೆ. ರಂಗೋಲಿನ ಮನೆ ಮುಂದೆ ಬಿಡೋದ್ರಿಂದ ಏನೋ ಒಂಥರ ಖುಷಿ. ಆಮೇಲೆ ಲಕ್ಷ್ಮಿ ಕಳೆ ಅಂತ ಹೇಳ್ತಾರೆ ರಂಗೋಲಿ ಇರೋ ಮನೆ ಮುಂದೆಗಡೆ. ಆಮೇಲೆ ಆ ಚುಕ್ಕಿನ ಸೇರ್ಸ್ತಾ ಸೇರ್ಸ್ತಾ ನಮ್ಮ ಒಂದು ಕ್ರಿಯೇಟಿವಿಟಿ ಇದಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಎಳೆ ರಂಗೋಲಿ ಆಗ್ಲಿ ಚುಕ್ಕಿ ರಂಗೋಲಿ ಆಗ್ಲಿ ಏನೋ ಒಂಥರ ಖುಷಿ ಆಗುತ್ತೆ. ನನಗೆ ರಂಗೋಲಿ ಅಂದ್ರೆ ಪರ್ಸನಲಿ ತುಂಬಾ ಖುಷಿ ಆಗುತ್ತೆ. ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ರಂಗೋಲಿಗಳು ಒಂಥರ ದೇವ್ರ ಮನೇಲೇ ಆಗ್ಲಿ ಮನೆ ಮುಂದೆನೆ ಆಗ್ಲಿ ಬಿಡೋದ್ರಿಂದ ಒಂಥರ ಆ ಮನೆ ಒಂಥರ ಆ ಮನೆಗೆನೆ ಒಂಥರ ಕಳೆ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ರಂಗೋಲಿ ಹಾಕಿದ್ಮೇಲೆ ಮನೆಯವರು ಸಿಂಪಲ್ ಆಗಿ ಅವ್ರು ಕೈ ಮುಕ್ಕೊಂಡು ಹೋಗ್ಬಿಡ್ತಾರೆ. ಪೂಜೆ ಸಾಮಾನೆಲ್ಲ ತೊಳ್ದಿರ್ಲಿಲ್ಲ ಅಲ್ವಾ, ಹಂಗಾಗಿ ಸರಿ ಅಂತ ಅನ್ಬಿಟ್ಟು ಅಜ್ಜಿಗೆ ಸ್ನಾನ ಮಾಡಿಸಿ ಹಂಗೆ ಬಟ್ಟೆ ವಾಶ್ ಮಾಡ್ಬಿಡೋಣ ಅಂತ ಬಂದೆ. ಅಜ್ಜಿ ಇವತ್ತು ನಾನೇ ಸ್ನಾನ ಮಾಡ್ಕೊ, ಇತ್ತೀಚೆಗೆ ನಾನು ಸ್ನಾನ ಮಾಡಿಸ್ತಾ ಇಲ್ಲ, ಬಾಜಿ ಮಾಡಿಸ್ತೀನಿ ಅಂತ. ಯಾಕೆಂದ್ರೆ ಬಿಸಿನೀರೆಲ್ಲ ಮೇಲ್ಗಡೆ ತಗೊಂಡೋಗ್ಬೇಕಾಯ್ತು ಆ ಮನೇಲಿ, ಈ ಮನೇಲಿ ಎಲ್ಲ ಕಡೆ ಬಿಸಿನೀರೆಲ್ಲ ಬರುತ್ತೆ, ಹಂಗಾಗಿ ನಾನೇ ಮಾಡ್ಕೋತೀನಿ, ನೀನ್ ಬಟ್ಟೆ ಒಗಿ ಅಂತ ಅನ್ಬಿಟ್ಟು. ಅಜ್ಜಿಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ಹಂಗಾಗಿ ನಾನೇನು ಮಾತಾಡ್ತಾ ಇಲ್ಲ, ಅಜ್ಜಿನೇ ಅಲ್ಲಿ ಕತೆ ಪುರಾಣ ಎಲ್ಲಾನು ಹೇಳ್ತಾ ಕೂತೈತೆ. ಸ್ವಲ್ಪ ಹತ್ರ ಹೋಗಿ ಮಾತಾಡ್ಬೇಕು, ದೂರದಿಂದ ಏನು ಕೇಳಿಸಲ್ಲ. ಹಂಗಾಗಿ ಇನ್ನ ಎಷ್ಟ್ ಬಟ್ಟೆ ಅವೇ ನೋಡ್ತೀನಿ ಅಂತ ಅನ್ಬಿಟ್ಟು ಬಗ್ಗಿ ನೋಡ್ತಾ ಐತೆ. ಈ ಇದು ಕರ್ಲ್ ಬೇರೆ ಜೊತೆಗೆ ಇಬ್ರು ಸೇರ್ಕೊಂಡು ಮಾತಾಡ್ತಾ ಇದಾರೆ ಅಲ್ಲಿ ಕುತ್ಕೊಂಡು. ಆಮೇಲೆ ಇನ್ನ ಯಾವ ಇವೆಲ್ಲ ಮ್ಯಾಟ್ ಎಲ್ಲ ಯಾಕ್ ತಂದಿದ್ಯಾ ಒಗ್ಯಕ್ಕೆ ಅಂತೆಲ್ಲ ಕೇಳ್ತಾ ಇದ್ರು. ಸರಿ ಅಂತ ಅನ್ಬಿಟ್ಟು ಇಲ್ಲೊಂದ್ ಬಕೆಟು ನಾಯಿ ಬೀಳಿಸ್ಬಿಟ್ಟಿತ್ತು, ಅದೆಲ್ಲ ತಗೊಂಡೋಗ್ ಸೈಡ್ಗೆ ಇಟ್ಬಿಟ್ಟು ಇಬ್ರು ಕೂಡ ಮಾತಾಡ್ಕೊಂಡು ಕುಂತವ್ರೆ. ಇವಾಗ ಮಕ್ಳ ಬಟ್ಟೆಗಳನ್ನ ವಾಶ್ ಮಾಡ್ತಾ ಇದ್ದೀನಿ. ನನ್ಗೇನೋ ಗೊತ್ತಿಲ್ಲ, ಕೈಲಿ ಒಗ್ದಿರೋ ಬಟ್ಟೆಗಳನ್ನ ಮಕ್ಳು ಹಾಕೊಂಡಾಗ ಏನೋ ಒಂಥರ ಖುಷಿ ಆಗುತ್ತೆ. ಮುಂಚೆಯಿಂದನೂ ಅಷ್ಟೇ ಮಕ್ಕಳ ಬಟ್ಟೆಗಳಾಗ್ಲಿ, ಒಗ್ಯೋದಾಗ್ಲಿ ಅಥವಾ ಮಡ್ಚಿಡೋದಾಗ್ಲಿ, ಅವ್ರಿಗೆ ತಿನ್ಸೋದಾಗ್ಲಿ, ಇದೆಲ್ಲ ನಾನೇ ಮಾಡ್ಬೇಕಾಯ್ತು ಚಿಕ್ಕದ್ರಲ್ಲಿ. ಅದೇನೋ ಒಂಥರ ನನ್ಗೆ ಖುಷಿ ಆಗುತ್ತೆ. ಅದನ್ನ ಎಂಜಾಯ್ ಮಾಡ್ತಾ ಮಾಡ್ತಾ ನಾನು ಅವ್ರ ಬಟ್ಟೆಗಳನ್ನ ಬರೀ ನಾವು ಮಡ್ಚಿರ್ತೀವಿ ಅಥವಾ ಒಗಿತೀವಿ ಅನ್ನೋದು ಮಾತ್ರ ಅಲ್ಲ, ಅದ್ರ ಜೊತೆ ಪ್ರೀತಿನೂ ಸೇರ್ಕೊಂಡಿರುತ್ತೆ ಅನ್ನೋದು ನನ್ಗೆ ಇವಾಗ್ಲೂ ಅಷ್ಟೇ. ಚಂದು ಒಂದೊಂದ್ಸಲಿ ಅಮ್ಮ ಊಟ ತಿನ್ಸು ಊಟ ತಿನ್ಸು ಅಂತ ಇರ್ತಾನೆ. ಮನೆಯವ್ರು ಯಾವಾಗ್ಲೂ ಅನ್ನೋರು, ಅಯ್ಯ ಎಷ್ಟು ದೊಡ್ಡವರಾದ್ರೂನು ಊಟ ತಿನ್ನಿಸ್ತೀಯ ನೀನು ಅಂತ ಅನ್ಬಿಟ್ಟು. ಅದೇನೋ ಒಂಥರ ಖುಷಿ, ನಾವು ಎಂಜಾಯ್ ಮಾಡ್ತೀವಲ್ವಾ ಮಕ್ಳಿಗೆ ತಿನ್ಸೋದ್ರಿಂದ, ಪ್ರೀತಿ ಅವ್ರಿಗೆ ಫೀಡ್ ಆಗ್ತಾ ಇರುತ್ತೆ ಅಂತ ನನ್ಗನ್ಸುತ್ತೆ. ಹಂಗಾಗಿ ಮಕ್ಳು ಇವಾಗ ನೀವೇ ಅನ್ಕೊಳ್ಳಿ, ಅದ್ರಲ್ಲಿ ಈ ಬಟ್ಟೆ ಎಲ್ಲಿ ಕಲೆ ಆಗಿದೆ ಅಂತ ನಮಗ್ ಗೊತ್ತಿರುತ್ತೆ. ಅದನ್ನ ಉಜ್ಜಿ ವಾಶ್ ಮಾಡಿದಾಗ ಎಷ್ಟ್ ಚೆನ್ನಾಗ್ ಅನ್ಸುತ್ತೆ. ಐರನ್ ಮಾಡಿ ಬಟ್ಟೆ ಹಾಕೊಂಡ್ಬಿಟ್ರೆ ಒಂಥರ ಫ್ರೆಶ್ ಆಗಿರುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಮಕ್ಳಿಗೆ ಹೊರಗಡೆ ಹೋದಾಗ. ಅದೇನೆ ಇದ್ರಲ್ಲಿ ಹಾಕ್ಬಿಟ್ರೆ ವಾಷಿಂಗ್ ಮಿಷಿನ್ ಅಲ್ಲಿ ರುಬ್ಬಿ ಹಾಕುತ್ತೆ, ಅದ್ರಲ್ಲಿ ಎಲ್ಲಿ ಕಲೆ ಆಗಿದೆ ಅಂತಾನು ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ. ಒಂದು ಕಾಲರಲ್ಲೆಲ್ಲ ಹಂಗೆ ಇರುತ್ತೆ ಒಂದೊಂದ್ಸಲಿ. ಹಂಗಾಗಿ ಸುಮ್ನೆ ಮನೆಯವ್ರದ್ದು ಮಕ್ಕಳ್ದು ಯಾವ್ದ್ಯಾವ್ದು ಗಲೀಜಾಗಿಲ್ಲ ನೋಡಿ, ಅದನ್ನ ಮಾತ್ರ ನೋಡ್ಕೊಂಡು ವಾಷಿಂಗ್ ಹಾಕ್ತೀನಿ. ಇನ್ ಮಿಕ್ಕಿದ ಮಕ್ಳ ಬಟ್ಟೆಗಳು ಮನೆಯವ್ರ ಬಟ್ಟೆಗಳು ಆಲ್ಮೋಸ್ಟ್ ನಾನು ಕೈಲೇ ವಾಶ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಮನೇಲಿ ಈ ತರ ನಿಂತ್ಕೊಂಡು ಒಗೆಯುವಂತ ಕಲ್ಲನ್ನ ಹಾಕ್ಸ್ಕೊಂಡಿದೀವಿ. ಆ ಮನೇಲಿ ಸ್ವಲ್ಪ ಕೂತ್ಕೊಂಡು ಒಗೆಯೋದಿತ್ತು, ಈ ಮನೇಲಿ ಪರವಾಗಿಲ್ಲ, ಇದು ಬೇಗನೆ ಕೆಲಸ ಮುಗಿಯುತ್ತೆ. ನನ್ಗೆ ತುಂಬಾ ಇಷ್ಟ ಆಯ್ತು ಈ ತರ ಕಲ್ಲನ್ನ ಒಗೆಯೋ ಕಲ್ಲನ್ನ ಹಾಕ್ಸ್ಕೊಂಡಿರೋದು. ಬೇಗ ಬೇಗ ಪಟ ಪಟ ಅಂತ ಕೆಲಸ ಮುಗ್ದೋಗುತ್ತಲ್ವಾ, ಹಂಗಾಗಿ ಇವಾಗ ಬಟ್ಟೆ ವಾಶ್ ಮಾಡಿದಾಯ್ತು. ಅಜ್ಜಿ ನಾನೇ ಸ್ನಾನ ಮಾಡ್ತೀನಿ ಅಂದ್ರು, ನೀರ್ ಬಿಟ್ಕೊಟ್ಬಿಟ್ಟು ಅಲ್ಲಿಂದ ಬಂದೆ. ಬಂದ ನಂತರ ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಬೇಕಲ್ವಾ, ಹಂಗಾಗಿ ಇವಾಗ ಪೂಜೆ ಎಲ್ಲ ಮುಗಿದ್ಮೇಲೆ ಅಡ್ಗೆ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಚಂದು ಬಂದ. ಯಾಕೆಂದ್ರೆ ಅವ್ನಿಗೆ ಹಾಫ್ ಡೇ ನಡೀತಾ ಇದೆ ಸ್ಕೂಲು, ಹಂಗಾಗಿ ವೆಡ್ನೆಸ್ಡೇಯಿಂದ ಎಕ್ಸಾಮ್ ಇದೆ. ಹಂಗಾಗಿ ಇವಾಗ ಹೀರೆಕಾಯಿ ತಂದಿದ್ದೆ ನಿನ್ನೆ ಹೋಗ್ಬಿಟ್ಟು. ಸ್ವಲ್ಪ ತರಕಾರಿ ಎಲ್ಲ ತುಂಬಾ ದಿನ ಆಗ್ಬಿಟ್ಟಿತ್ತು ನಾನು ತಂದು, ಹಂಗಾಗಿ ತರಕಾರಿನ ಸ್ವಲ್ಪ ಜಾಸ್ತಿನೇ ತಗೊಂಡ್ ಬಂದೆ. ಹೀರೆಕಾಯಿ ತಂದ ತಕ್ಷಣನೇ ಮಕ್ಳಿಗೆ ಗೊತ್ತಲ್ಲ, ಬಜ್ಜಿ ಮಾಡ್ಕೊಡು ಅಂತಾರೆ. ಮುಂಚೆ ಎಲ್ಲ ತಂದ ತಕ್ಷಣನೇ ಅಮ್ಮ ಬಜ್ಜಿ ಮಾಡು ಬಜ್ಜಿ ಮಾಡು ಅನ್ನೋರು, ಅಥವಾ ಏನಾದ್ರೂ ಸ್ವೀಟ್ ಮಾಡು ಅಂತ ಅನ್ನೋರು. ಇವಾಗ ಯಾಕೋ ಸ್ವೀಟು ತಿಂತಾ ಇಲ್ಲ, ಆಮೇಲೆ ಬಜ್ಜಿ ಬೋಂಡ ಇದೆಲ್ಲ ಇಷ್ಟನೇ ಪಡ್ತಾ ಇಲ್ಲ ಮಕ್ಳು. ತುಂಬಾ ಹೆಲ್ತ್ ಕಾನ್ಶಿಯಸ್ ಆಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇದು ಎರಡನೇ ದಿನದ ಪೂಜೆ ಆಗಿರುತ್ತೆ. ಶಾರ್ಟ್ಸ್ ಅಲ್ಲಿ ಹಾಕಿದ್ದೆ ನಾನು, ನೀವೆಲ್ಲರೂ ಕೂಡ ನೋಡಿದೀರಾ. ಇಲ್ಲಿ ನಾನು ಈ ಮನೇಲಿ ದೇವ್ರ ಮನೆ ಸ್ವಲ್ಪ ಚಿಕ್ಕದಲ್ವಾ, ಹಂಗಾಗಿ ನಾವು ವುಡ್ಡುದು ಇದ್ದಿತ್ತಲ್ವಾ, ಟೇಬಲ್ ಇತ್ತಲ್ವಾ, ಅದ್ರ ಮೇಲೆ ಕುತ್ಕೊಂಡು ಆ ಮನೇಲಿ ಪೂಜೆ ಮಾಡ್ತಿದ್ದು. ಇಲ್ಲಿ ನಾನು ದರ್ಬೆ ಚಾಪೆ ತರ್ಸ್ಕೊಳ್ಳೋಣ ಅಂತ ಅನ್ಕೊಂಡು ಸುಮ್ನೆ ಆಗಿದ್ದೆ, ಹಂಗೆ ಮಾಡ್ತಾ ಇದ್ದೆ ಆಯ್ತಾ. ನನ್ನ ಸಿಸ್ಟರ್ ಒಬ್ರು ಕಮೆಂಟ್ ಮಾಡಿದ್ರು, ಸಿಸ್ ನೀವು ಇದ್ರಕ್ ಹಾಕೊಳ್ಳಿ, ಏನು ಒಂದು ಏನಾದ್ರೂ ನೆಲದ ಮೇಲೆ ಹಾಕೊಂಡು ಪೂಜೆ ಮಾಡಿ ಅಂತ ಹೇಳಿದ್ರು. ನಂಗೆ ತುಂಬಾನೇ ಖುಷಿ ಆಯ್ತು. ಯಾಕೆಂದ್ರೆ ತಪ್ಪು ಮಾಡ್ದಾಗೂ ಅಷ್ಟೇ, ಸರಿ ಮಾಡ್ದಾಗೂ ಅಷ್ಟೇ, ಅದನ್ನ ಹೇಳ್ದಾಗ ನಾವು ತಿದ್ಕೊಳ್ಳೋಕೆ ಒಂದು ಅವಕಾಶ ಆಗುತ್ತೆ. ಸರಿ ಆಯ್ತು, ದರ್ಬೆ ಚಾಪೆ ತರ್ಸೋವರ್ಗುನು ಅದನ್ನ ಹಾಕೊಂಡು ಸ್ಟೂಲ್ ಇತ್ತಲ್ವಾ ವುಡ್ಡುದು, ಅದನ್ನೇನೆ ಹಾಕೊಂಡು ಪೂಜೆ ಮಾಡೋಣ ಅಂತ ಅನ್ಬಿಟ್ಟು, ಪೂಜೆ ಮಾಡೋದೇ ಒಂದು ಫಲ ಸಿಗ್ಲಿ ಅಂತಲ್ವಾ. ದೊಡ್ಡವ್ರು ಹೇಳ್ತಾರೆ, ನೆಲದ ಮೇಲೆ ಕೂತ್ಕೊಂಡು ನೆಲಕ್ಕೆ ಕೈ ಊರ್ಕೊಂಡು ಊಟ ಮಾಡಿದ್ರೆ ಭೂಮಿಗೆ ಹೋಗುತ್ತೆ, ಏನ್ ನೀನು ಕೈ ಎತ್ತು ಅಂತ ಹೇಳ್ತಾರೆ. ಅಂತದ್ರಲ್ಲಿ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇನೆ ನೆಲದ ಮೇಲೆ ಕೂತ್ಕೊಂಡು ಮಾಡ್ಬಾರ್ದು, ನನ್ಗೂ ಗೊತ್ತಿತ್ತು. ಆದ್ರೆ ಇರ್ಲಿ, ಚಾಪೆ ತರ್ಸೋವರ್ಗುನು, ಅಂದ್ರೆ ದರ್ಬೆ ಚಾಪೆ ಬೇಕಿತ್ತು ನಂಗೆ, ಅದ್ ತರ್ಸೋವರ್ಗುನು ಇರ್ಲಿ. ಈ ಮನೇಲಿ ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಆ ಟೇಬಲ್ ಇಟ್ರೆ ಸ್ವಲ್ಪ ಓಡಾಡಕ್ಕೆ ಇದಾಗತ್ತೆ ಅಂತ ಅನ್ಬಿಟ್ಟು ಅನ್ಕೊಂಡಿದ್ದೆ. ನೀವ್ ಹೇಳಿದ್ ತುಂಬಾನೇ ಖುಷಿ ಆಯ್ತು ಸಿಸ್ ನನ್ಗೆ.
ನಾನೇನ್ ಬೇಜಾರ್ ಮಾಡ್ಕೊಂಡಿಲ್ಲ, ಯಾಕೆಂದ್ರೆ ತಪ್ಪು ಸರಿ ಎಲ್ಲಾನು ಕೂಡ ಯಾರಾದ್ರೂ ಹೇಳ್ದಾಗ ತಿದ್ಕೋಬೇಕಾಗತ್ತೆ. ನಮ್ಮ ಮನುಷ್ಯ ಗುಣ ಅಲ್ವಾ ಅದು. ಅಯ್ಯೋ ಅವ್ರು ಹಂಗೆ ಹೇಳಿದ್ರು ಇವ್ರು ಹಂಗೆ ಹೇಳಿದ್ರು ಅಂತ ನಾನೇನು ಬೇಜಾರ್ ಮಾಡ್ಕೊಳ್ಳಲ್ಲ. Thank you so much ನೀವು ಹೇಳಿದ್ದಕ್ಕೆ. ಇವತ್ತಿಂದ ನಾನು ಅದನ್ನ ಫಾಲೋ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲೋ ಹೋಗ್ಬೇಕಾಯ್ತು, ಹಂಗಾಗಿ ಇವಾಗ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಅಂತಂದ್ರೆ ಅದಕ್ಕೆ ಬಟರ್ ಪನ್ನೀರ್ ಮಸಾಲ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟಾಯ್ತು. ಕೊಟ್ಟ ನಂತರ ಅವರೆಲ್ಲ ಕಾಲೇಜು ಹೋದ ನಂತರ ಇವಾಗ ಅಜ್ಜಿಗೆ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದೆ. ಇವತ್ತು ಏನೇನ್ ಮಾಡಿದೆ ಅಂದ್ರೆ ಫ್ಯಾನ್ ಒರ್ಸ್ಕೊಂಡೆ, ಇಂಪಾರ್ಟೆಂಟು. ಸ್ವಲ್ಪ ಧೂಳು ಆಗ್ತಿದ್ದಂಗೆ ಒರ್ಸ್ಕೊಂಡ್ಬಿಟ್ರೆ ನನಗೆ ಬರ್ಡನ್ ಆಗಲ್ಲ ಅನ್ನೋದಕ್ಕೋಸ್ಕರ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಪ್ಪ ಅಂತ ಅಂದ್ಬಿಟ್ಟು ಮಾಡ್ಕೊಂಡೆ. ಮಾಡ್ಕೊಂಡು ಮನೆಯವರು ಬೇಗ ರೆಡಿ ಆಗು ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ನೀವು ಪೂಜೆ ಮಾಡ್ಕೊಳ್ಳಿ, ಇವಾಗ ಸಂಜೆ ಬಂದು ನಾನು ಪೂಜೆ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ಇವತ್ತೇನು ಪೂಜೆ ಸಾಮಾನು ತೊಳೆಯೋದಿಲ್ವಲ್ಲ, 9 ದಿನ ಏನು ತೊಳೆಯಲ್ಲ, ಹಂಗೇನೆ ಬತ್ತಿ ಎಲ್ಲ ಚೇಂಜ್ ಮಾಡಿ ಹೂವು ಚೇಂಜ್ ಮಾಡಿ ಪೂಜೆ ಮಾಡೋದಷ್ಟೇನೆ. ಸಂಜೆ ಮಾಡ್ಕೊಳ್ಳೋಣ ಪೂಜೆನ ಅಂತ ಅನ್ಕೊಂಡು ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಜ್ಜಿಗೆ ದಪ್ಪ ಇರ್ಬೇಕಲ್ವ ಚಪಾತಿ, ಹಂಗಾಗಿ 2 ಚಪಾತಿ ನಾವು ಒತ್ತಿ ಬಟರ್ ಪನ್ನೀರ್ ಮಸಾಲಾನ ಹಾಕಿ ಅಜ್ಜಿ ಕೊಟ್ಬಿಟ್ಟು ನಾನೊಂದು ಚಪಾತಿನ ತಿನ್ಬಿಟ್ಟು ಆಮೇಲೆ ಡಾಗಿಗೆ ಊಟ ಹಾಕ್ಬೇಕು. ಯಾಕೆಂದ್ರೆ ಮಧ್ಯಾಹ್ನ ಎಷ್ಟೊತ್ತಾಗುತ್ತೋ ಬರೋದು ಗೊತ್ತಿಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಡಾಗಿಗೆಲ್ಲ ಊಟ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಇವತ್ತು ಅಷ್ಟೇನೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಬಟ್ಟೆ ಎತ್ಕೊಂಬರೋದಿತ್ತು. ನಿನ್ನೆ ಒಗ್ದಿರೋದು 2 ಇದರಷ್ಟು ದಾರದಷ್ಟು ಮಳೆ ಬರಂಗಿತ್ತು ಬೆಳಗ್ಗೆನೆ ಇವತ್ತು. ಹಂಗಾಗಿ ಬಟ್ಟೆ ಎಲ್ಲ ಎತ್ಕೊಂಬಂದು ಕೆಳಗಡೆ ಹಾಕಿ ಮಕ್ಕಳ ಬಟ್ಟೆ ಮಾತ್ರ ವಾಶ್ ಮಾಡಿ ಮೇಲ್ಗಡೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಬಟ್ಟೆನ ವಾಷಿಂಗ್ ಹಾಕ್ಬೇಕಾಗಿತ್ತು. ಹಂಗಾಗಿ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಪೂಜೆ ಮಾಡ್ಬಿಡಿ ನೀವು, ಸಂಜೆ ನಾನು ಮಾಡ್ಕೊಳ್ತೀನಿ ಬಂದು ಅಂತ ಅಂದ್ಬಿಟ್ಟು ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಒರೆಸಿದ್ದಾಯ್ತು, ಮನೆ ಗುಡಿಸಿ ಒರೆಸಿ ಎಲ್ಲ ಆಯ್ತು. ನಂಗೆ ಸ್ಟೇರ್ ಕೇಸ್ ಒರೆಸ್ಬೇಕಾದ್ರೆ ಮಾತ್ರ ಸ್ವಲ್ಪ ಇದಾಗ್ತಾ ಇದೆ, ಹೆಂಗ್ ಒರೆಸ್ಕೋಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅದು. ಏಕೆಂದ್ರೆ ಹಂಗೆ ಇದು ನಾವು ಹೆಂಗೆ ಕುತ್ಕೊಂಡು ನೆಲ ಒರೆಸ್ತೀವಿ ನೋಡಿ, ಹಂಗೇನೆ ಒರ್ಸ್ಕೊಂಡ್ ಬರ್ತಾ ಇದ್ದೀನಿ. ಅದ್ರಲ್ಲಿ ಒರ್ಸೋಣ ಅಂತಂದ್ರೆ ಸರಿಯಾಗಿ ಕ್ಲೀನೇ ಆಗಲ್ಲ ಮಾಪಲ್ಲೆಲ್ಲ ಒರ್ಸೋದಕ್ಕೆ. ಹಂಗಾಗಿ ಅದೊಂದು ಗೊತ್ತಾಗ್ತಾ ಇಲ್ಲ ನಂಗೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ. ಇವಾಗ ಚಪಾತಿನೂ ಆಯ್ತು, ಮನೆಯವ್ರದ್ದು ಎಲ್ಲ ಆಗಿತ್ತು, ಅಜ್ಜಿದು ನಂದು ಡಾಗಿದು ಮೂರೇ ಜನದ್ದು. ಹಂಗಾಗಿ ಇವಾಗ ಚಪಾತಿ ಜೊತೆಗೆ ಬಟರ್ ಪನ್ನೀರ್ ಮಸಾಲ, ಅದನ್ನ ತೋರಿಸಿಲ್ಲ ನಾನು, ಯಾಕೆ ಅಂದ್ರೆ ತುಂಬಾ ಸಲ ಬಟರ್ ಪನ್ನೀರ್ ಮಸಾಲಾನ ಮಾಡಿ ತೋರಿಸಿದೀನಿ. ಹಂಗಾಗಿ ತುಂಬಾ ಸಿಂಪಲ್ಲು, ಅದನ್ನೇ ಪನ್ನೀರ್ನೇ ಹಾಕ್ಬೇಕು ಅಂತ ಏನಿಲ್ವಲ್ಲ, ವೆಜಿಟೇಬಲ್ನು ಕೂಡ ಸಣ್ಣದಾಗಿ ನಾವು ಕಟ್ ಮಾಡ್ಕೊಂಡು ಒಂದು ವಿಷಲ್ ತಗೊಂಡು ಅದನ್ನು ಕೂಡ ಅದೇ ಗ್ರೇವಿನಲ್ಲಿ ಹಾಕಿ ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಾಗುತ್ತೆ. ಇವಾಗ ಮಧ್ಯಾಹ್ನಕ್ಕೆ ಇದು ಸ್ವಲ್ಪ ಚಪಾತಿ ಹಿಟ್ಟು ಮಿಕ್ಕಿತ್ತಲ್ವಾ, ಅದನ್ನ ಒಂದು ಬಾಕ್ಸ್ಗೆ ಹಾಕಿ ಕ್ಲೋಸ್ ಮಾಡಿ ಅದು ಕಲಸಿರೋದನ್ನೆಲ್ಲ ವಾಶ್ ಮಾಡಿಬಿಟ್ರೆ ಇದಾಗುತ್ತೆ. ಸಿಂಕಲ್ಲಿ ಪಾತ್ರೆಗಳಿದ್ರೆ ನನ್ಗೆ ಇಷ್ಟ ಆಗಲ್ಲ ಮುಂಚೆಯಿಂದನೂ, ಗೊತ್ತಲ್ವಾ ನಿಮಗೆ. ಹಂಗಾಗಿ ಎಲ್ಲನೂ ಕೂಡ ಸ್ಲ್ಯಾಬ್ನ ಕ್ಲೀನ್ ಮಾಡಿಬಿಡೋಣ, ಕೌಂಟರ್ ಟಾಪ್ನ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಎಲ್ಲ ಪಾತ್ರೆಗಳನ್ನ ತೊಳೆದಿರೋ ಪಾತ್ರೆಗಳನ್ನ ಜೋಡಿಸ್ಕೊಂಡೇ ಬರೋದು ಲೇಟ್ ಆಗ್ಬಿಟ್ಟಿತ್ತು. ಅವಾಗ ಅನ್ನಿಸ್ತು, ಅಯ್ಯೋ ಇಷ್ಟು ಲೇಟ್ ನೈಟಲ್ಲಿ ಯಾಕಪ್ಪ ಪೂಜೆ ಮಾಡೋದು, 8:30 ಆಗ್ಬಿಟ್ಟಿತ್ತು. ಹಂಗಾಗಿ ಆದ್ರೂ ಮನ್ಸು ಒಪ್ಬೇಕಲ್ಲ, ಪೂಜೆ ಮಾಡ್ಲೇಬೇಕು ಅಂತ ಅನ್ನಿಸ್ತು, ಹಂಗಾಗಿ ಮಾಡಿದೆ. Thank you for watching. Thank you.